Hello guys, RCB versus GT ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ RCB ತಂಡ ಗೆದ್ದುಕೊಂಡಿದೆ. ಬಟ್ ಈ ಒಂದು ಪಂದ್ಯ will jacks century ಅಂತ ಹೇಳ್ಬೋದು. ಈ ಒಂದು ಸೆಂಚುರಿ ಸ್ಟಾರ್ ಈಗ ಗೆದ್ದ ಮೇಲೆ ಏನು ಮಾತಾಡಿದರೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ. Will Jacks batting ಅಂತೂ ಇವತ್ತು ಸಖತ್ತಾಗಿತ್ತು. ಬಟ್ ಸೆಂಚುರಿ ಸ್ಟಾರ್ ಪಂದ್ಯ ಮುಗಿದ ಬಳಿಕ ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂಡ ಮಾತಾಡಿದ್ದಾರೆ. ನಾವು ಕೂಡ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸ್ಟ್ರಗಲ್ ಮಾಡಿದ್ವಿ, ಹೀಗಾಗಿ ವಿರಾಟ್ ಕೊಹ್ಲಿ ಅವರ ಇಂಟೆನ್ಸಿಟಿ ಕೂಡ ಅದೇ ಆಗಿತ್ತು. ಅದು ಕೂಡ ನನ್ನ ರಿದಮ್ಗೆ ಒಂದು ಅವಕಾಶಕ್ಕೆ ಕಾರಣ ಆಯ್ತು ಅಂತ ಕೂಡ ಹೇಳಿದರು. Will Jacks ಈ ಒಂದು ಗೇಮಲ್ಲಿ ಅಬ್ಸಲ್ಯೂಟ್ಲಿ ಲೆಜೆಂಡ್ ಆಟಗಾರ ಅಂತ ಕೂಡ ಹೇಳಿದ್ದಾರೆ. ಅವರಿಂದ ಕೂಡ ನಾನು ತುಂಬ ಕಲಿತೆ. ಇದು ಏನಪ್ಪ ಅಂದರೆ ಅವರು ನನಗೆ ಸ್ಟ್ರೈಕಲ್ಲಿ ಕೂಡ ಹೇಳ್ತಾಯಿದ್ರು. ಅದೇ ಥರ ನಾನು ಆಡಿ ಈಗ ಪಂದ್ಯವನ್ನು ಗೆಲುವಿನ ದಡ ಸೇರಿಸ್ತೀವಿ ಅಂತ will Jacks ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.